ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ನಾಳೆಯ ಯುದ್ಧಕ್ಕೆ ತಪ್ಪದೆ ಬನ್ನಿ, ನಿಮ್ಮೊಂದಿಗೆ ನಾವಿದ್ದೇವೆ. ಜಿಲ್ಲಾಧಿಕಾರಿ ನಮ್ಮ ಹೋರಾಟಕ್ಕೆ ಮಣಿದು ಆದೇಶ ವಾಪಸ್ಸು ಪಡೆಯಲು ಒಪ್ಪಿಗೆ. ಜಯ ಮೃತ್ಯುಂಜಯ ಸ್ವಾಮೀಜಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಬನ್ನಿ, ಭಾಗವಹಿಸೋಣ. ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ, ಮೀಸಲಾತಿ ಪಡೆಯೋಣ, ಪಂಚಋಣ ತೀರಿಸೋಣ. ಪಂಚಮಸಾಲಿ ಸೇನಾನಿಗಳಿಂದ ಬೆಳಗಾವಿಯಲ್ಲಿ ರಣಕಹಳೆ. ಪ್ರತಿಯೊಬ್ಬ ಪಂಚಮಸಾಲಿ ಮಾಜಿ ಹಾಲಿ ಸಚಿವ ಸಂಸದರು ಕಡ್ಡಾಯವಾಗಿ ಈ ಹೋರಾಟದಲ್ಲಿ ಭಾಗವಹಿಸಲೇಬೇಕು. ಜಯ ಮೃತ್ಯುಂಜಯ ಸ್ವಾಮೀಜಿ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಈ ನಿಟ್ಟಿನಲ್ಲಿ ಹುಕ್ಕೇರಿ ತಾಲೂಕಾ LPAP ಪರಿಷತ್ತಿನ ಅಧ್ಯಕ್ಷರಾದ ವಕೀಲರಾದಂಥ ಕುರ್ಬೇಟ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗಾಗಲೇ ಎಲ್ಲ ಪದಾಧಿಕಾರಿಗಳ ಇಲ್ಲಿ ಗುಪ್ತ ಗುಪ್ತ ಸಭೆ ನಡೀತಾ ಇದೆ.
ಈಗಾಗಲೇ ರಾಜ್ಯದಲ್ಲಿ 2A ಮೀಸಲಾತಿ ಹೋರಾಟ ಪ್ರಾರಂಭವಾಗಿದೆ. ಇದು ಬರುವ 10-12-2024ರಂದು ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯಾದ್ಯಂತ ವಕೀಲರ ಪರಿಷತ್ತಿನ ಸದಸ್ಯರು ಹಾಗೂ ಇನ್ನುಳಿದ 2A Panchamasali ಮೀಸಲಾತಿ ಹೋರಾಟದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ತುಂಬು ಹೃದಯದಿಂದ ಯಶಸ್ವಿ ಆಗಲಿಕ್ಕೆ ಸರ್ಕಾರ ಏನಾದರೂ ಅಡ್ಡಿ ಆತಂಕ ಹಾಗೂ ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಪ್ರಾರಂಭಿಸಿದರೆ ಇಡೀ ರಾಜ್ಯದ ವಕೀಲರು ಇದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸ್ತಾರೆ. ಅದರ ಜೊತೆಗೆ ಏನಾದರೂ ಪೊಲೀಸರು ತಮ್ಮ ಹೋರಾಟಕ್ಕೆ ಒಂದು ವೇಳೆ ಏನಾದರೂ ಈ ಕಾರ್ಯಕ್ರಮವನ್ನು ಹತ್ತಿಕ್ಕೂ ಪ್ರಯತ್ನ ಮಾಡಿದರೆ ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟು, ಹಾಗೂ ಅದೇ ರೀತಿ ಕೋರ್ಟ್ ಕಚೇರಿಗಳಲ್ಲಿ ಯಾವುದೇ ರೀತಿ ಕೇಸ್ಗಳನ್ನ ಪೊಲೀಸ್ ಸ್ಟೇಷನ್ದಲ್ಲಿ ಕೂಡ ಹಾಕಿದರೆ ಅವನ್ನೆಲ್ಲ ನಮ್ಮ ವಕೀಲರು ಮುಂದೆ ನಿಂತು ಬಗೆಹರಿಸಿ ಈ ಕಾರ್ಯಕ್ರಮವನ್ನು ಸುಗಮವಾಗಿ ಮಾಡಿಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಪಂಚಮಸಾಲಿಗಳ ನಡಿಗೆ. बोलो ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ ಜೈ. ಪಂಚಮಸಾಲಿ ಬೇಕೇ ಬೇಕು. ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ OBC ಮೀಸಲಾತಿ ಹೋರಾಟಕ್ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ ಜೈ. ಪಂಚಮಸಾಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?